Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಗೋಲ್ಕೊಂಡಕ್ಕೆ ಹೋಗ್ತಾ ಇದ್ದೀವಿ ನೋಡಿರಿ. ಹೈದರಾಬಾದ್ನಲ್ಲಿರುವಂಥ ಗೋಲ್ಕೊಂಡ ತುಂಬಾ ಫೇಮಸ್ ಅಲ್ವಾ, ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಮಾಡ್ತಾಯಿದ್ದೀವಿ ನೋಡಿ. ನಾವು ಹೋಗ್ತಾ ಇದ್ವಿ, ದೂರ ನಿಂತು ಕೂಡ ಗೋಲ್ಕೊಂಡ ಕಾಣಿಸ್ತಿದೆ. ಸೊ ಮೋಡ ಕೂಡ ಆಗಿದೆ, ಮಳೆ ಬರ್ಬೋದು ಅಂದರೂ ಕೂಡ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಈಗ ಬೋನಲ್ ಪಣಗ ಅಂತೇಳಿ ಹೈದರಾಬಾದ್ನಲ್ಲಿ ಫೇಮಸ್ ಅಲ್ವಾ ಬೋನಲ್ ಪಣಗ. ಇವತ್ತು ಗೋಲ್ಕೊಂಡದಲ್ಲಿ ಸ್ಟಾರ್ಟ್ ಆಗ್ತದ್ರಿ, ಆಲ್ರೆಡಿ ಆಗ್ಯದ. ಆಗ ಪಬ್ಲಿಕ್ ಜಾಸ್ತಿ ಇರ್ತದೆ ಅಂತೇಳಿ ನಾವು ಈಗ ಹೊಂಟಿದ್ದೀವಿ, ನಿನ್ನೆನೇ ಇತ್ತು. ಸೊ ಇವತ್ತು ನಾವು ಸ್ವಲ್ಪ ಜನ ಕಮ್ಮಿ ಇರ್ತಾರಲ್ಲ, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಯಾಕಂತಂದರೆ ಇಬ್ಬರು ಮಕ್ಳು ಅದಾರಲ್ರಿ, ಮತ್ತು ಸುಮ್ಮನೆ ಯಾಕೆ ಪಬ್ಲಿಕಲ್ಲಿ ಅಂತೇಳಿ ನಾವು ಇವತ್ತು ಹೋಗ್ತಾ ಇದ್ದೀವಿ. ಸೊ ನೋಡಿ, ಒಂದೊಂದು ಗೋಡೆ ಯಾವ ಥರ ಕಟ್ಟಿದ್ದಾರೆ ಆವಾಗಿನ ರಾಜರು ಮತ್ತಂದರೆ ಹೈದರಾಬಾದ್ನ ಆಳಿದವರೆಲ್ಲ. ಸೊ ಒಂದೊಂದು ಕಲ್ಲು ತುಂಬ ದೊಡ್ಡದು ಮತ್ತು ಹೈಟಾಗಿಯೂ ಇದೆ, ಯಾವ ಥರ ಕಟ್ಟಿದ್ದಾರೆ ನೋಡಿ. ಸೊ ನಾವೀಗ ಇಲ್ಲಿ ಬೈಕ್ ಪಾರ್ಕಿಂಗ್ ಮಾಡಿದ್ವಿ ನಾವು, ಮಾಡಿಬಿಟ್ಟು ನಾನು ನಡ್ಕೊತ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರಿಂದ ವೀಡಿಯೋ ತೆಗಿತಾ ಇದ್ದಾರೆ ನೋಡಿ, ನನಗೇನೇನೋ ಮಾತಾಡಿ ನಗಿಸ್ತಿದ್ರು. ಸೊ ಇಲ್ಲಿ ಪಾರ್ಕಿಂಗ್ ಮಾಡಿ ನಾವು ಇಲ್ಲಿ ಟಿಕೆಟ್ ಆಲ್ಮೋಸ್ಟ್ ಬೋನಲ್ ಪಣಗಕ್ಕೆ ಟಿಕೆಟ್ ಇರೋದಿಲ್ಲ. ಸೊ ಈ ಸರ್ತಿ ಟಿಕೆಟ್ ಇಟ್ಟಿದ್ದಾರಂತೆ. ಸೊ ನೋಡೋಣ, ನಾವು ಇನ್ನೂ ಇಲ್ಲೇ ಯಾರಿಗೋ ಕೇಳಿದ್ವಿ ಟಿಕೆಟ್ ಅದ ಅಂತ ಹೇಳಿದ್ರು, ನಾವು ಹೋಗಿ ನೋಡಬೇಕು. ಸೊ ಇದು ಎಂಟ್ರಿ ನೋಡಿ, ಇನ್ನು ಗೋಲ್ಕೊಂಡ ಗೇಟ್ ಇದೆ. ಈ ಗೇಟಿಂದ ನಾವು ಒಳಗಡೆ ಹೋಗಬೇಕು. ನಾ ಇಲ್ಲಿಂದ ಹೋಗ್ತಾ ಇದ್ರೆ ನಮ್ಮ ಮನೆಯವ್ರು ಈ ಕಡೆ ಬಾ ಅಂತಂದರು. ಸೊ ಆ ಕಡೆಯಿಂದ ಎಂಟ್ರಿ ಇಲ್ಲವಂತೆ, ಈ ಸೈಡ್ ಹೋಗಮ್ಮ ಅಂದರು. ಮತ್ತು ಈ ಸೈಡ್ ಹೋಗ್ತಾ ಇದ್ವಿ. ಸೊ ಒಳಗಡೆ ಇದೆ ಟಿಕೆಟ್. ಆಲ್ಮೋಸ್ಟ್ ಬೋನಲ್ ಪಣಗ ಟಿಕೆಟ್ ಇರೋದಿಲ್ಲ. ಸೊ ಈ ಸರ್ತಿ ಟಿಕೆಟ್ ಇಟ್ಟಿದ್ದಾರೆ. ಸೊ ನಡ್ಕೊತ ಹೋಗ್ತಾ ಇದ್ದೀನಿ, ನೀವೇ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತಂದರೆ ದೂರದಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆವಾಗ ಫಿಲಿಮ್ಸು ಶೂಟಿಂಗ್ ಎಲ್ಲ ಆಗಿದೆ ಅಂತೆ. ಸೊ ನಾವು ಹೋದಾಗ ಒಂದು ಶೂಟಿಂಗ್ ಕೂಡ ಆಗೋದಿಲ್ಲ. ಸೊ ನಾನು ಇದು 4ನೇ ಸಾರಿ ಅನ್ಕೊತೀನಿ ಹೋಗ್ತಾ ಇರೋದು. ಸೊ ನೋಡಿ, ನನ್ನಿಬ್ಬರು ಮಕ್ಕಳು ಬರ್ತಾ ಇದ್ದಾರೆ. ಸೊ ಸಣ್ಣವನಿಗೆ ಇದು ಫಸ್ಟ್ ಟೈಮ್, ಇವನು 2 ಸರ್ತಿ ನೋಡಿದ್ದಾನೆ. ಸೊ ಇಲ್ಲಿ ಟಿಕೆಟ್ ಕೌಂಟರ್ ಇದೆ ನೋಡಿ, ಅಲ್ಲಿ ಹೋಗಿ ಟಿಕೆಟ್ ತೆಗೋಬೇಕು. ಸೊ ನಮ್ಮ ಮನೆಯವ್ರು ಹೋಗಿದ್ದಾರೆ ಟಿಕೆಟ್ ತೆಗೊಳ್ಳೋಕ್ಕೆ. ಸೊ ನೋಡಿ, ತಂದಿದ್ದಾರೆ ಟಿಕೆಟು ಇಬ್ಬರಿಗೂ ಒಂದೊಂದು. ಸೊ ಈ ಕಡೆ ನಾವು ಇಲ್ಲಿ ನಮ್ಮ ಅಕ್ಷಯ್ ಆಟ ಆಡ್ತೀನಿ ಅಂತ ಅಂತಿದ್ದಾನೆ ಅಲ್ಲಿ. ಸೊ ಬಾಪ ಈ ಕಡೆ ಹೋಗೋಣ, ಫಸ್ಟು ಮಾಡ ಕೂಡ ಆಗಿದೆ, ಮಳೆ ಬರುತ್ತೆ ಅಂತೇಳಿ ನಾವು ಬೇಗ ಬೇಗ ಹೋಗ್ಲಾಗ್ತೀವಿ. ಸೊ ನೋಡಿ, ಇದು ಹೋಗ್ತಾ ಇದೀವಿ ಒಳಗಡೆ. ಸೊ ಈ ಕಡೆನೂ ತುಂಬ ಚೆನ್ನಾಗಿದೆ. ಎಲ್ಲ ವೀಡಿಯೋ ಮಾಡ್ಬೇಕಂತಂದರೆ 2-3 ಗಂಟೆ ಆಗುತ್ತೆ ವೀಡಿಯೋ, ತುಂಬ ಲೆಂತಿ ಆಗುತ್ತೆ. ಅದಕ್ಕೆ ನಾನು ಶಾರ್ಟ್ಕಟ್ ಅಷ್ಟೇ ತೆಗ್ದಿರೋದು. ಇದು ನೋಡಿ, ಎಷ್ಟೊಂದು ದೊಡ್ಡ ಬಾಗಿಲಿದೆ ನೋಡಿ, ಅವಾಗ ಹೆಂಗೆ ಕಟ್ಟಿದ್ದಾರೆ ಇದೆಲ್ಲ ತುಂಬ ತುಂಬ ವಿಚಿತ್ರ ಅನಿಸುತ್ತೆ. ಇಲ್ಲಿ ನಾವು ಒಂದು ಸರಿ ಚಪ್ಪಾಳೆ ಹಾಕಿದ್ರೆ ಡಬಲ್ ಟ್ರಿಬಲ್ ಸೌಂಡ್ ಕೇಳಿಸುತ್ತೆ ಇಲ್ಲಿ. ಸೊ ಹೋಗ್ತಾ ಇದ್ದೀವಿ ನೋಡಿ. ನಿಮಗೆ ಒಂದು ಸ್ವಲ್ಪ ಬೋರ್ ಅನಿಸ್ಬೋದು, ಸ್ವಲ್ಪ ಲೆಂತಿ ವೀಡಿಯೋನೇ ಇದೆ. ಇನ್ನೂ ನಾನು ಜಾಸ್ತಿ ವೀಡಿಯೋನ ತೆಗ್ದಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋನೇ ತೆಗ್ದಿರೋದು. ಸೊ ಹಾಗೆ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾಯಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವೀಡಿಯೋಗೆ ಒಂದು ಲೈಕ್ ಮಾಡಿ. ಸೊ ನೋಡಿ, ಹೋಗ್ತಾ ಇದ್ವಿ. ಇಲ್ಲಿ ಫೋಟೋ ತೆಗಿತಾ ಇದ್ದಾರೆ. ಒಂದು ಫೋಟೋಗೆ 100 ರೂಪಾಯಿ ಅಂತೆ ಈ ಸೈಡು.
ಸೊ ಇಲ್ಲಿದ್ದಾರೆ ಅವರು ಫೋಟೋ ತೆಗೋರು. ಏನಮ್ಮ ಫೋಟೋ ತೆಕ್ಕೊಂತೀರಾ, ಫುಲ್ಲು ಚೆನ್ನಾಗಿ ಕಾಣಿಸುತ್ತೆ ವ್ಯೂ ಇಲ್ಲಿಂದ ಅಂತೇಳಿ ಅನ್ಲತ್ತಿದ್ರು. ಸೊ ನಮ್ಮ ಮನೆಯವ್ರು ಮಾತಾಡ್ತಿದ್ದಾರೆ ಅವ್ರ ಜೊತೆ. ಸೊ ನಾವು ಕೂಡ ಎರಡು ಫೋಟೋನ ತೆಗೊಂಡಿದ್ದೀವಿ. ಅವ್ರು ಬರ್ತಾಯಿದ್ದಾರೆ ನೋಡಿ ಫೋಟೋಗ್ರಾಫರು ಫೋಟೋ. ನಾವು ಎರಡು ಫೋಟೋ, ನಾವು ಫ್ಯಾಮ್ಲಿ ಮತ್ತು ಇಬ್ಬರು ಮಕ್ಕಳಿಗೆ ತೆಗೆಸಿದ್ದು ಎರಡು ಫೋಟೋನ ತೆಕ್ಕೊಂಡಿದ್ದೀವಿ. 200 ಆಗಿದೆ. ಸೊ ನಾವೆಲ್ಲ ನೋಡಿದ್ಮೇಲೆ ತೊಗೊತೀವಿ ಅಂತ ಹೇಳಿದ್ವಿ ಅವ್ರಿಗೆ, ಓಕೆ ಅಂದಿದ್ದಾರೆ. ನೋಡಿ ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟೊಂದು ಕಲ್ಲು ದೊಡ್ಡದಾಗಿದೆ, ವಿಚಿತ್ರ ಅನಿಸುತ್ತೆ ಅವ್ರು ಯಾವ ಥರ ಕಟ್ಟಿದ್ದಾರೆ ಅಂಥೇಳಿ. ಸೊ ಎಲ್ಲರೂ ಫೋಟೋ ತೆಕ್ಕೊತಾ ಇದ್ದಾರೆ, ಅಷ್ಟೊಂದು ಪಬ್ಲಿಕ್ ಇಲ್ಲ. ಸೊ ಎಲ್ಲರೂ ನೋಡ್ಲಕ್ಕೂ ಸ್ವಲ್ಪ ಜನ ಅಷ್ಟೊಂದಿಲ್ಲ ಪಬ್ಲಿಕ್, ಅದಕ್ಕೆ ನಾವು ಬಂದಿರೋದು. ಸೊ ಮಕ್ಳಿಗೆ ತೊಗೊಂಡು ಪಬ್ಲಿಕಲ್ಲಿ ಹೋಗೋದು ತುಂಬ ರಿಸ್ಕ್ ಅನಿಸುತ್ತೆ, ಅದಕ್ಕೋಸ್ಕರ ನಾವು ಪಬ್ಲಿಕ್ ಇಲ್ಲ, ಅದಕ್ಕೆ ಇವತ್ತು ಬಂದಿದ್ದದು. ಸೊ ನೀವು ನೋಡ್ಬೋದು ಎಲ್ಲ ಪ್ಲೇಸ್ ನೋಡಿ ಯಾವ ಥರ ಇದೆ. ಇದಕ್ಕೆ ಎರಡು ದಾರಿ ಇದೆ ಗೋಲ್ಕೊಂಡ. ಈ ಕಡೆ ನಾವು ದೇವ್ರಿಗೆ ಹೋಗ್ಬೇಕಂತಂದರೆ ಈ ಸೈಡ್ ನಿಂತು ಹೋಗಬೇಕು, ಬೇಗ ಬರುತ್ತೆ. ಸೊ ಆ ಸೈಡ್ ನಿಂತು ಹೋಗ್ಬೇಕಂತಂದರೆ ತುಂಬ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ನಾವು ಶಾರ್ಟ್ಕಟ್ ರೂಟಲ್ಲಿ ಹೋಗ್ತಾ ಇದ್ದೀವಿ. ನಾವು ದೇವರಿಗೆ ಈಸಿಯಾಗಿ ದರ್ಶನ ಮಾಡ್ಕೋಬೋದು ಈ ಸೈಡ್ ನಿಂತು ಹೋದರೆ, ಅದಕ್ಕೋಸ್ಕರ ನಾವು ಈ ಸೈಡ್ ನಿಂತು ಹೋಗ್ತಾ ಇದ್ದೀವಿ ನೋಡಿ. ಈಗೆಲ್ಲ ಅರಿಶಿನ ಕುಂಕುಮ ಹಚ್ಚಿದ್ದಾರೆ ಚಿಟಿಗಳಿಗೆ. ಬೋನಲ್ಲಿ ಅವರು ಎತ್ಕೊಂಡು ಹೋಗೋ ಟೈಮಿಗೆ ಈ ಥರ ಎಲ್ಲ ಕುಂಕುಮ ಅರಿಶಿನ ಹಚ್ಕೊತ ಹೋಗ್ತಾರೆ ಒಬ್ಬೊಬ್ಬರು. ಸೊ ನೋಡ್ಬೋದು ನಾವು ಈ ಥರ ಈ ಸೈಡ್ ನಿಂತು ಹೋಗ್ತಾ ಇದ್ದೀವಿ. ಈ ಕಡೆ ಅಷ್ಟೊಂದು ಏನು ಕಾಣಿಸೋದಿಲ್ಲ, ಆ ಸೈಡ್ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಏನು ಮಾಡಬೇಕು, ಮಕ್ಕಳಿದ್ದಾರೆ, ಅದಕ್ಕೋಸ್ಕರ ನಾವು ಬೇಗ ಬೇಗ ಹೋಗೋಣ. ಅದ್ರಾಗ ಮಳೆನೂ ಸಣ್ಣ ಬರ್ತಾ ಇದೆ ಮತ್ತು ಕಡಿಮೆ ಆಗ್ತಿದೆ, ಅದಕ್ಕೋಸ್ಕರ ಈ ಸೈಡ್ ನಿಂತ ಹೋಗ್ತಾ ಇದ್ವಿ ನಾವು. ಸೊ ನೋಡ್ಬೋದು ಫುಲ್ ಹೈದರಾಬಾದ್ ಎಲ್ಲ ಕಾಣಿಸುತ್ತೆ ದೂರ ನಿಂತ, ಈ ಸೈಡ್ ನಿಂತ. ಸೊ ಪಾಪ ನಮ್ಮ ಮನೆಯವ್ರಿಗೆ ಸ್ವಲ್ಪ ಅವ್ನಿಗೆ ಎತ್ಕೊಂಡು ಹೋಗ್ಬೇಕಲ್ಲ, ಅವ್ರಿಗೆ ಸ್ವಲ್ಪ ಇದು ಅನ್ನಿಸ್ತಾ ಇದೆ. ನನಗೆ ಎತ್ಕೋಕೆ ಆಗ್ತಾಯಿಲ್ಲ, ನನ್ನ ಚಪ್ಪಲು ಸ್ಯಾಂಡಲ್ ಇಲ್ಲ, ನಾರ್ಮಲ್ ಚಪ್ಪಲ್ ಜಾರ್ತಾ ಇದೆ ಸ್ಟೆಪ್ಗಳಿಗೆ, ಅದಕ್ಕೆ ನಾನು ಅವ್ನಿಗೆ ಎತ್ಕೊಂಡಿಲ್ಲ. ಇದು ನೋಡಿ ಅವಾಗಿನ ಬಾವಿ ಅಂತೆ, ಅವ್ರ ರಾಜರು ಮತ್ತು ಅವ್ರ ಕೆಲಸದವರೆಲ್ಲ ಇಲ್ಲಿದೆ ನೀರು ತಂದು ಕುಡಿತಾ ಇದ್ರಂತೆ.
ಟಾಟಾ.
ಅಮ್ಮ ಅಮ್ಮ.
ಸೊ ಮತ್ತೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ರೆಸ್ಟ್ ಮಾಡಿ ಹೋಗೋಣ ಅಂತೇಳಿ ಮತ್ತೆ ಇಲ್ಲಿ ಕೂಡ ಒಂದು ಸ್ವಲ್ಪ ಹೊತ್ತು ಕುಂತಿದ್ವಿ. ಸೊ ಇಲ್ಲಿ ನೋಡ್ಬೋದು ನೋಡಿ, ಫುಲ್ ಹೈದರಾಬಾದ್ ಎಲ್ಲ ಕಾಣಿಸ್ತಿದೆ. ಇನ್ನು ಮೇಲ್ಗಡೆ ಹೋದರೆ ಇನ್ನೂ ಫುಲ್ಲು ಕಾಣಿಸುತ್ತೆ ನೋಡಿ. ಎಷ್ಟೊಂದು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ ಗೋಲ್ಕೊಂಡ ನೋಡಿ, ಕೆಳಗಿಂದ ಎಷ್ಟು ಕಾಣಿಸ್ತಿದೆ, ಎಷ್ಟೊಂದು ದೊಡ್ಡ ಪ್ಲೇಸ್ ಇದೆ ನೋಡಿ. ಸೊ ನಾವು ಬಂದಿದ್ದು ಕೆಳಗಡೆಯಿಂದ ಬಂದಿದ್ದು ನೋಡಿ, ಎಷ್ಟೊಂದು ಮೇಲ್ಗಡೆ ಏರಿದ್ವಿ ನಾವೀಗ. ಸೊ ಈಗ ಗುಡಿ ಹತ್ರ ಬಂತು. ಇಲ್ಲಿ ಚಪ್ಪಲ್ನ ಬಿಡ್ತಾ ಇದ್ದೀವಿ. ಚಪ್ಪಲ್ ಬಿಟ್ಟು ಈಗ ದರ್ಶನ ಮಾಡ್ಕೋಕೆ ಹೋಗಬೇಕು. ನೋಡಿ ಎಷ್ಟೊಂದು ಪಬ್ಲಿಕ್ ಇದೆ. ಒಂದು ಸ್ವಲ್ಪ ಅಷ್ಟೊಂದಿಲ್ಲ ಗುಣ. ಸೈಡಿಗೆ ಚಪ್ಪಲ್ ನೋಡ್ಬೇಕು, ಎಷ್ಟೊಂದು ಚಪ್ಪಲ್ ಇದೆ, ಎಷ್ಟೊಂದು ಪಬ್ಲಿಕ್ ಇದೆ ಅನ್ನಿಸ್ತು ನಮಗೆ. ಅದು ಬಟ್ಟಿಲ್ಲ. ಈಗ ನಾವು ದರ್ಶನ ಮಾಡ್ಕೋತಾ ಇದ್ದೀವಿ ನೋಡಿ. ಈ ಅಮ್ಮೋರಿಗೆ ಬೋನಲ್ ಇದನ್ನು ಮಾಡ್ತಾರೆ. ಒಂದು ಸ್ವಲ್ಪ ಜನ ಇದ್ದರು, ನಾವು ನಿಧಾನಕ್ಕೆ ಹೋಗೋಣ ಅಂತೇಳಿ ನಿಧಾನಕ್ಕೆ ದರ್ಶನ ಮಾಡ್ಕೊತಾ ಇದ್ದೀವಿ. ಯಾಕೆಂದರೆ ಮಕ್ಕಳಿದಾರಲ್ವ, ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಹೋಗಬೇಕು, ನಾವು ಗಡ್ಬಡ್ ಮಾಡಬಾರ್ದು. ಸೊ ನೋಡಿ ದೇವ್ರು ಕಾಣಿಸ್ತಾ ಇದ್ದಾರೆ, ದರ್ಶನ ಮಾಡ್ಕೊಳ್ಳಿ ನೀವು ಕೂಡ. ಸೊ ನಮ್ದಾರೆ ಚಲೋ ದರ್ಶನ ಆಯ್ತು ರೀ. ಸೊ ಈ ಕಡೆ ದರ್ಶನ ಮಾಡಿಕೊಂಡು ಈ ಸೈಡ್ ಬರ್ತಾ ಇದ್ವಿ ನೋಡಿ. ಎಲ್ಲಮ್ಮ ತಾಯಿ, ಈ ಕಡೆ ಕಾಳಿಕಾ ದೇವಿ, ಈ ಕಡೆ ಶಿವಪ್ಪ ಇದ್ದಾರೆ. ಸೊ ಈ ಕಡೆ ಮತ್ತೆ ಈ ಸೈಡ್ ಬಂದುಬಿಟ್ವಿ. ಈಗ ನಾವು ಹೋಗ್ಬೇಕಂತಂದ್ರೆ ಆ ಕಡೆ ನಮಗೆ ಇಲ್ಲಿ ಹೋಗ್ಬೇಕಂದ್ರೆ ಅಲೌನ್ಸ್ ಇಲ್ಲ. 4 ಡೇಸ್ ಆದಮೇಲೆ ಅಲ್ಲಿ ಅಲೌನ್ಸ್ ಕೊಡ್ತಾರಂತೆ. ಈಗ ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಸೊ ಇಲ್ಲಿ ನಾವು ನಾಗರ ದೇವ್ರ ಹುತ್ತ ಇದೆ. ಸೊ ಆ ಹುತ್ತದಲ್ಲಿ ಕೂಡ ತುಂಬ ಜನ ಪೂಜೆ ಮಾಡ್ತಿದ್ದಾರೆ, ಹಾಲು ಎರಿತಾ ಇದ್ದಾರೆ ನೋಡಿ, ದೀಪ ಹಚ್ತಿದ್ದಾರೆ. ನಾವು ದೂರ ನಿಂತು ದರ್ಶನ ಮಾಡ್ಕೊಂಡಿದ್ವಿ. ಸೊ ಇಲ್ಲಿ ನಮ್ಮ ಮಕ್ಕಳು ಆಟ ಆಡ್ತಿದ್ದಾರೆ ಇಬ್ಬರು. ಇಲ್ಲಿ ನೋಡಿ ಅವರು ಬಿಡ್ತಾ ಇಲ್ಲ ಆ ಕಡೆ ಹೋಗೋಕ್ಕೆ. ಅಲ್ಲಿಂದ ಅಂದರೆ ಫುಲ್ ಹೈದರಾಬಾದ್ ಕಾಣಿಸುತ್ತೆ ನೀಟಾಗಿ. ಸೊ ಅವರು 4 ಡೇಸ್ ಆದಮೇಲೆ ಅಲೋನ್ಸ್ ಇದೆ, ಈಗ ಇಲ್ಲ ಅಂತ ಹೇಳಿದ್ರು. ಇಲ್ಲಿ ಐಸ್ ಕ್ರೀಮ್ ಏನಾರ ತಿನ್ನೋಣ ಅಂತೇಳಿ ತೊಗೊತಿದ್ದಾರೆ ನಮ್ಮ ಮನೆಯವರು. ಇವಾಗ ನೋಡಿ ಅಲ್ಲಿ ಪಾರಿವಾಳ ಕುಂತಿದೆ, ಅವಕ್ಕೆ ಅವು ಹತ್ರ ಹೋಗ್ತಾ ಇದ್ದಾರೆ. ಸೊ ಅವನಿಗೆ ನೋಡಿ ಪಾರಿವಾಳ ಹೆದರ್ತಾ ಇಲ್ಲ, ಹಾಗೆ ಕೂತಿದೆ. ಸೊ ಅವನು ನೋಡ್ತಾ ಇದ್ದಾನೆ. ನಾವೊಂದು ಸ್ವಲ್ಪ ಅವನ್ನ ವೀಡಿಯೋ ಮಾಡಿದೆ. ತುಂಬ ಖುಷಿಪಟ್ಟು ಆಡ್ತಾ ಇದ್ದೆ. ಯಾಕಂತಂದರೆ ಮನೆಯಲ್ಲಿ ಅಷ್ಟೊಂದು ಹೊರಗಡೆ ಹೋಗೋದಿಲ್ಲ ನಾವು, ಪೆಂಟ್ ಹೌಸಲ್ಲಿ ಇರೋದಲ್ವ, ಕೆಳಗಡೆ ಜಾಸ್ತಿ ಹೋಗೋದಿಲ್ಲ. ಅವನಿಗೆ ಒಂಥರ ಖುಷಿ ಅನಿಸಿದೆ. ಸೊ ರಿಟರ್ನ್ ನಾವು ಹೋಗ್ತಾ ಇದ್ದೀವಿ ಮನೆಗೆ. ಚಿಡಿ ಈ ಸೈಡ್ ನಿಂತ ಬರ್ತಾ ಇದ್ದೀವಿ ನೋಡಿ ನಾವು. ಇದ್ರ ನಿಂತ ಫಸ್ಟ್ ಏರೋಕ್ಕೆ ಈ ಸೈಡ್ ಇತ್ತು, ಈಗ ಅಲ್ಲಿ ಅಲೌನ್ಸ್ ಇಲ್ಲ, ಈ ಸೈಡ್ ಮಾಡಿದ್ದಾರೆ ನೋಡಿ. ಈಗ ಈ ಸೈಡಿಂದ ನಾವು ಇಳಿತಾ ಇದ್ದೀವಿ. ಸೊ ಫುಲ್ಲು ನೋಡಿ ಹಂಗೆ ಯಾವ ಥರ ಕಾಣಿಸ್ತಾ ಇದೆ ಅಂತೇಳಿ. ಸೊ ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಮಾಡಾಗಿದೆ, ತುಂಬ ಮಳೆ ಬರ್ತಾ ಇದೆ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.